ಈ ರಾಜ್ಯದ ಮಧ್ಯಮ ವರ್ಗ ಅತಿ ಹೆಚ್ಚು ಈ ರಾಜ್ಯದಲ್ಲಿರುವಂತದ್ದು ಮಧ್ಯಮ ವರ್ಗ, ಅದು ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ. ಮಾನ್ಯ ಸಭಾಪತಿಗಳೇ, ನಮ್ಮ ರಾಜ್ಯದ ದೊಡ್ಡ ರಾಜ್ಯಗಳ ಪೈಕಿ ಹೈಯೆಸ್ಟ್ ಇನ್ಫ್ಲೇಷನ್ ಇರುವಂತ ರಾಜ್ಯ ಯಾವ್ದು ಗೊತ್ತು ಅಂತಂದ್ರೆ ಕರ್ನಾಟಕ. 5.03% ಇನ್ಫ್ಲೇಷನ್ ಇದೆ. ಮಧ್ಯಮ ವರ್ಗ ಇವತ್ತು ತತ್ತರಿಸಿ ಹೋಗಿದೆ ಬೆಲೆ ಏರಿಕೆಯಿಂದ. ತಮಗೆ ಬರುವಂತ ಸಂಬಳ ಜಾಸ್ತಿ ಆಗಿಲ್ಲ, ತಮ್ಮ ದುಡಿಮೆ ಜಾಸ್ತಿ ಆಗಿಲ್ಲ, ತಮ್ಮ ಆದಾಯ ಹೆಚ್ಚಿಗೆ ಆಗಿಲ್ಲ. ಆದ್ರೆ ದಿನನಿತ್ಯ ಬಳಕೆಯ ವಸ್ತುವಿಂದ ಹಿಡಿದು ಸರ್ಕಾರಕ್ಕೆ ಇವ್ರು ಕಟ್ಟಬೇಕಾಗಿರುವಂತ ಹಣ ಎಲ್ಲವೂ ಕೂಡ ಏರಿಕೆ ಮಾಡಿರುವಂತ ಪರಿಣಾಮ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ರಾಜ್ಯಗಳ ಇಂಡೆಕ್ಸ್ ಪೈಕಿ 5.03% ಇನ್ಫ್ಲೇಷನ್ ಇರುವಂತ ಯಾವ್ದಾದ್ರು ರಾಜ್ಯ ಇದೆ ಅಂತಂದ್ರೆ ಆ ಕುಖ್ಯಾತಿ ಇರುವಂತದ್ದು ಕರ್ನಾಟಕ ರಾಜ್ಯಕ್ಕೆ. ಮತ್ತೊಂದು ಮಾನ್ಯ ಸಭಾಪತಿಗಳೇ, ಯಾರು ವಿದ್ಯಾರ್ಥಿಗಳು ಅತಿ ಹೆಚ್ಚು ಈ ರಾಜ್ಯದ ಮುಂದಿನ ಪ್ರಜೆಗಳು, ಈ ರಾಜ್ಯವನ್ನ ಬೆಳೆಸಬೇಕಾದಂತವರು ವಿದ್ಯಾರ್ಥಿಗಳು, ಇವತ್ತಿನ ವಿದ್ಯಾರ್ಥಿ. ಅವ್ರ ಪರಿಸ್ಥಿತಿ ಏನಾಗಿದೆ ಈ ರಾಜ್ಯದಲ್ಲಿ? ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಹೊಸ ಯೂನಿವರ್ಸಿಟಿಗಳು ಬಿಡಿ, ಹಳೆ ಯೂನಿವರ್ಸಿಟಿಗಳಿಗೆ ಇವ್ರು ಸರಿಯಾದಂತ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿಗಳನ್ನಂತೂ ಹೇಳ್ದಲೇ ಇರುವಂತದ್ದು. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾರು ಓದ್ತಾರೆ? ಯಾರು ಕೂಡ ಉತ್ತಮ ತಮ್ಮ ಮಕ್ಕಳ ಸರ್ಕಾರಿ ಶಾಲೆ ಕಳಿಸ್ತಾ ಇಲ್ಲ. ಮಾನ್ಯ ಸಭಾಪತಿಗಳೇ, ಪ್ರತಿ ವರ್ಷ 12% ಡಿಕ್ಲೈನ್ ಇದೆ. ಶಾಲೆಗೆ ಸೇರ್ಸುವಂತವ್ರು ಹೋದ ವರ್ಷ 46 ಲಕ್ಷ ಜನ ಮಕ್ಕಳು ಸೇರಿದ್ರೆ ಈ ವರ್ಷ 40 ಲಕ್ಷ ಜನ, ಅದು ಮುಂದಿನ ವರ್ಷ 35 ಲಕ್ಷ. ಅಂದ್ರೆ ಪ್ರತಿ ವರ್ಷ ಸುಮಾರು 15% ಬಡವ್ರ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗೋದು ನಿಲ್ಲಿಸ್ತಾ ಇದ್ದಾರೆ. ಯಾಕೆ ನಿಲ್ಲಿಸ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಒಂದೇ ಒಂದು ಶಿಕ್ಷಕರು ನಡೆಸುವಂತ ಶಾಲೆ ಈ ರಾಜ್ಯದಲ್ಲಿ ಸುಮಾರು 7,000 ಇದೆ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿರೋದು 70,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಅಂತ ಪರಿಸ್ಥಿತಿಯಲ್ಲಿ ಯಾರು ಅವ್ರ ಮಕ್ಕಳನ್ನ ಶಾಲೆಗಳಿಗೆ ಕಳಿಸ್ತಾರೆ? ಒಂದು ಪ್ರಾಥಮಿಕ ಶಿಕ್ಷಣ ಸರಿ ಇಲ್ಲ, ಕಾಲೇಜ್ ಶಿಕ್ಷಣ ಸರಿ ಇಲ್ಲ, ವಿವಿಗಳನ್ನ ಮುಚ್ಚುವಂತ ಕೆಲಸವನ್ನ ಈ ಸರ್ಕಾರ ಮುನ್ನೆಲೆಗೆ ತರುವಂತ ಕೆಲಸವನ್ನ ಮಾಡಿದೆ. ಇದು ವಿದ್ಯಾರ್ಥಿಗಳ ಪರಿಸ್ಥಿತಿ.